ಹತ್ತು ಸಾವಿರ ರೂ ಒಳಗೆ ಲಭ್ಯ ಇರುವ ಆರು ಬೆಸ್ಟ್ ಕ್ಯಾಮ್ರಾ ಫೋನ್ಗಳು ಫೋನುಗಳು ಯಾವೆಂದು ನೋಡೋಣ ಮೊಟರಲ್ಲ ಜಿ ತರ್ಟಿ ಫೈ ಸ್ಪೆಸಿಫಿಕೇಷನ್ಸ್ ಡಿಸ್ಪ್ಲೇ ಆರು ಪಾಯಿಂಟ್ ಎಪ್ಪತ್ತೆರಡು ಇಂಚ್ ಫ್ರಂಟ್ ಕ್ಯಾಮ್ರಾ ಹದಿನಾರು ಮೆಗಾ ಮೆಗಾಪಿಕ್ಸಲ್ ರಿಯರ್ ಕ್ಯಾಮ್ರ ಐವತ್ತು ಪಿಕ್ಸಲ್ ಪ್ಲಸ್ ಎಂಟು ಪಿಕ್ಸಲ್ ರ್ಯಾಮ್ ನಾಲ್ಕು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಎ ಎಚ್ ಆಪ್ರೇಟಿಂಗ್ ಸಿಸ್ಟಮ್ ಅಂಡ್ರಾಯ್ಡ್ ಫೋರ್ಟೀನ್ ಈ ಮೊಬೈಲ್ ಬೆಲೆ ಫ್ಲಿಪ್ಕಾರ್ಟ್ನಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂ ಇದೆ ಟೆಕ್ನೋ ಸ್ಪಾರ್ಕ್ ತರ್ಟಿ ಸಿ ಫೈ ಜಿ స్పెసిఫికేషన్స్ డిస్ప్లే ఆరు పాయింట్ అరవత్ ఇంచ్ ఫ్రంట్ క్యమ్రా ఎంటు మెగాపిక్సల్ రేర్ క్యమ్రా నలెంట్ మెగాపిక్సల్ రమ్ము నాలుగు జిబి స్టోరేజ్ అరవత్నాకు జి మూ నూర ఎప్ప జిబ్యాట్రి ఐదు సార్ ఆపరేటింగ్ సిస్టమ్ అండ్రయిడ్ ఫోర్టన్ ఈ మొబైల్ బిల్లీ అమెజాన్ల ఒం సార్ ఒైనూ తొంభత్వ ఇన్ఫినిక్స్ హార్ట్ ఫిఫ్టీ ఫైవ్ స్పెసిఫికేషన్స్ డిస్ప్లే ఆరు పాయింట్ ఎప్ప ఇంచు ప్రొసెసర్ మిడియా టెక్ డైమినస్టే ఆరు సార్ ఒ్రంట్ క్యమరా ఎంటు మెగాపిక్సల్ మెగా ರ್ಯಾಮ್ ನಾಲ್ಕು ಜಿ ಬಿ ಸ್ಟೋರೇಜ್ ನೂರ ಇಪ್ಪತ್ತೆಂಟು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಎಚ್ ಆಪ್ರೇಟಿಂಗ್ ಸಿಸ್ಟಮ್ ಅಂಡ್ರಾಯ್ಡ್ ಫೋರ್ಟೀನ್ ಅಮೆಜಾನಲ್ಲಿ ಮೊಬೈಲ್ ಬೆಲೆ ಒಂಬತ್ತು ಸಾವಿರದ ಆರುನೂರ ಐವತ್ತು ರು ಇದೆ ಪೋಕೋ ಸಿ ಸೆವೆಂಟಿ ಫೈ ಫೈ ಜಿ ಸ್ಪೆಸಿಫಿಕೇಷನ್ಸ್ ಡಿಸ್ಪ್ಲೇ ಆರು ಪಾಯಿಂಟ್ ಎಂಬತ್ತೆಂಟು ಇಂಚ್ ಫ್ರಂಟ್ ಕ್ಯಾಮ್ರಾ ಐದು ಮೆಗಾ ಪಿಕ್ಸಲ್ ರೇರ್ ಕ್ಯಾಮ್ರಾ ಐವತ್ತು ಮೆಗಾ ಪಿಕ್ಸಲ್ ರ್ಯಾಮ್ ನಾಲ್ಕು ಜಿ ಬಿ ಸ್ಟೋರೇಜ್ ಅರವತ್ನಾಲ್ಕು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರದ ಒನ್ನೂರ ಅರವತ್ತು ಎಮ್ ಎಚ್ ಆಪ್ರೇಟಿಂಗ್ ಸಿಸ್ಟಮ್ ಅಂಡ್ರಾಯ್ಡ್ ಫೋರ್ಟೀನ್ ಈ ಮೊಬೈಲ್ ಬೆಲೆ ಅಮೆಝಾನಲ್ಲಿ ಎಂಟು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರು ಇದೆ रियलमी नारजो एन सिक्सटी वन स्पेसिफिकेशन डिस आर पॉइंट इपत्ना इंच फ्रंट कैमरा ई मेगापिक्सल रेयर् कैमरा मवत् मेगापिक्सल रैम नाकुक जी बटोरज अरकूल जी बी बैटरी कैपासम एप्रेटिंग सिस्टम आंड्रायडोटी मोबेल बेले अमेजान लो सवर नाकनूर तब तम सैमसंग ग्यलक्सी जीरो फाइव स्पेसिफिकेश्प्ले आरुपायंच फ्रंट कैमरा मेगा पिक्सल रियर कैमराईवत मेगा पिक्सल प्लस एर मेग पिक्सल राम नाकु जी ಸ್ಟೋರೇಜ್ ಅರವತ್ನಾಲ್ಕು ಜಿ ಬಿ ಬ್ಯಾಟ್ರಿ ಕೆಪಾಸಿಟಿ ಐದು ಸಾವಿರ ಎಮ್ ಎಚ್ ಆಪರೇಟಿಂಗ್ ಸಿಸ್ಟಮ್ ಆಂಡ್ರಾಯ್ಡ್ ಫೋರ್ಟಿನ್ ಈ ಮೊಬೈಲ್ ಬೇಲ್ ಅಮೆಜಾನಲ್ಲಿ ಆರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ರೂ ಇದೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ಗೆ ಈಗ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ